ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಕಥಾ ಶ್ರವಣ ನಲವತ್ತ ನಾಲ್ಕು. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕತೆಗಳು. ನಾವು ಅಷ್ಟ ಅಂಗಗಳಲ್ಲಿ ಮೊದಲ ಮೂರು ಕತೆಗಳನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಲಾಗಿದೆ. ಇವತ್ತು ನಾಲ್ಕನೆಯ ಅಂಗದಲ್ಲಿ ಅಮೂಢದೃಷ್ಟಿ ಅಂಗದಲ್ಲಿ ಪ್ರಸಿದ್ಧಿಯನ್ನು ಪಡೆದ ರೇವತಿ ರಾಣಿಯ ಕತೆ. ವಿಜಯಾರ್ಥ ಪರ್ವತದ ದಕ್ಷಿಣ ಶ್ರೇಣಿ ಸಂಬಂಧ ಮೇಘಕೂಟ ನಗರದ ರಾಜ ಚಂದ್ರಪ್ರಭ ತನ್ನ ಚಂದ್ರಶೇಖರ ಪುತ್ರನಿಗಾಗಿ ರಾಜ್ಯವನ್ನು ಒಪ್ಪಿಸಿ ಪರೋಪಕಾರ ಹಾಗೂ ವಂದನ ಭಕ್ತಿಗಾಗಿ ಕೆಲವೊಂದು ವಿದ್ಯೆಗಳನ್ನು ಧಾರಣೆ ಮಾಡಿ ದಕ್ಷಿಣ ಮಥುರೆಗೆ ಹೋದನು ಮತ್ತು ಅಲ್ಲಿ ಗುಪ್ತಾಚಾರ್ಯನ ಸಮೀಪ ಕ್ಷುಲ್ಲಕನಾದನು. ಒಂದು ಸಮಯ ಆ ಕ್ಷುಲ್ಲಕ ವಂದನೆ ಭಕ್ತಿಗಾಗಿ ಉತ್ತರ ಮಧುರೆ ಕಡೆಗೆ ಹೊರಟನು. ಹೋಗುವ ಸಮಯ ಅವನು ಗುಪ್ತಾಚಾರ್ಯರಿಗೆ ಕೇಳಿದ, ಯಾರಿಗಾದರೂ ಏನಾದರೂ ಸೂಚನೆ ಕೊಡಲು ಇದೆಯೇ ಎಂದು ಕೇಳಿದನು.
ಆಗ ಭಗವಾನ ಗುಪ್ತಾಚಾರ್ಯರು ಹೇಳಿದರು, ಅದು ಸುವ್ರತ ಮುನಿವರ್ಯರಿಗೆ ವಂದನೆ ಮತ್ತು ವರುಣ ರಾಜನ ಮಹಾರಾಣಿ ರೇವತಿಗಾಗಿ ಆಶೀರ್ವಾದ ಹೇಳುವುದು ಯೋಗ್ಯವಿರಲಾಗಿದೆ. ಕ್ಷುಲ್ಲಕನು ಕೇಳಿದ, ಅಲ್ಲಿ ಹನ್ನೊಂದು ಅಂಗದ ಧಾರಕ ಭವ್ಯ ಸೇನಾಚಾರ್ಯ ಹಾಗೂ ಅನ್ಯ ಧರ್ಮಾತ್ಮ ಜನರು ಸಹ ಇರುತ್ತಾರೆ. ಅವರ ಹೆಸರು ಕೂಡ ತೆಗೆದುಕೊಳ್ಳಲಿಲ್ಲ. ಅದರಲ್ಲಿ ಕೆಲವೇನು ಕಾರಣ ಇರಬಹುದು. ಹೀಗೆ ವಿಚಾರ ಮಾಡಿ ಕ್ಷುಲ್ಲಕ ಮತ್ತೆ ಮಥುರೆಗೆ ಹೋದನು. ಅಲ್ಲಿ ಹೋಗಿ ಅವನು ಸುವ್ರತ ಮುನಿಗಾಗಿ ಚಂದ್ರಗುಪ್ತಾಚಾರ್ಯರ ವಂದನೆ ಹೇಳಿದನು. ಸುವ್ರತ ಮುನಿವರ್ಯರು ಪರಮ ವಾತ್ಸಲ್ಯ ಭಾವ ತೋರಿಸಿದರು. ಅವರನ್ನು ನೋಡಿ ಅವನು ಭವ್ಯಸೇನರ ವಸತಿಯ ಕಡೆ ಹೋದನು. ಕ್ಷುಲ್ಲಕ ಅಲ್ಲಿ ಮುಟ್ಟಿದ ಬಳಿಕ ಭವ್ಯಸೇನರು ಅವನ ಜೊತೆ ಸಂಭಾಷಣೆಯೂ ಕೂಡ ಮಾಡಲಿಲ್ಲ. ಭವ್ಯಸೇನರು ಶೌಚಕ್ಕಾಗಿ ಹೊರಗೆ ಹೋಗುತ್ತಿದ್ದರು. ಆಗ ಕ್ಷುಲ್ಲಕ ಅವರ ಕಮಂಡಲು ತಗೊಂಡು ಅವರ ಜೊತೆ ಹೊರಗಡೆ ಹೋದನು ಮತ್ತು ವೈಕ್ರಿಯೆಯಿಂದ ಅವನು ಮುಂದೆ ಇಂತಹ ಮಾರ್ಗವನ್ನು ತೋರಿಸಿದನು. ಅದು ಅಲ್ಲಿ ಹೆಚ್ಚು ಹಸಿರು ಕೋಮಲ ತೃಣಗಳ ಅಂಕುರದಿಂದ ಮುಚ್ಚಲಾಗಿತ್ತು. ಆ ಮಾರ್ಗವನ್ನು ನೋಡಿ ಕ್ಷುಲ್ಲಕ ಅನ್ನುತ್ತಾನೆ, ಆಗಮದಲ್ಲಿ ಇವುಗಳಲ್ಲಿ ಜೀವವಿರುತ್ತದೆ ಎಂದು ಹೇಳಿದ್ದಾರೆ. ಭವ್ಯಸೇನ ಆಗಮದ ಮೇಲೆ ಅರುಚಿ ಆಶ್ರದ್ಧೆ ತೋರುತ್ತಾ ತೃಣಗಳ ಮೇಲೆ ನಡೆಯುತ್ತಾ ಹೋದರು. ಕ್ಷುಲ್ಲಕನು ವೈಕ್ರಿಯ ವಿದ್ಯೆಯಿಂದ ಕಮಂಡಲಿನಲ್ಲಿ ನೀರನ್ನು ಒಣಗಿಸಿದನು. ಯಾವಾಗ ಶುದ್ಧಿಯ ಸಮಯ ಬರಲಾಗಿತ್ತು, ಆಗ ಕಮಂಡಲಿನಲ್ಲಿ ನೀರು ಇಲ್ಲದಾಯಿತು. ಹಾಗೂ ಎಲ್ಲಿ ವೈಕ್ರಿಯ ಕೂಡ ಕಾಣದು ಅದನ್ನು ಕಂಡು ಆಶ್ಚರ್ಯದಲ್ಲಿ ಮುಳುಗಿದರು.
ಇದಾದ ನಂತರ ಅವರು ಸ್ವಚ್ಛ ಸರೋವರದಲ್ಲಿ ಉತ್ತಮ ಮಣ್ಣಿನಿಂದ ಶುದ್ಧಿ ಮಾಡಿಕೊಂಡರು. ಇವೆಲ್ಲ ಕ್ರಿಯೆಗಳನ್ನು ಗಮನಿಸಿ ಅವರಿಗೆ ಮಿಥ್ಯಾದೃಷ್ಟಿ ತಿಳಿದು ಶುಲ್ಲಕನು ಭವ್ಯಸೇನರಿಗೆ ಅಭವ್ಯಸೇನ ಎಂದು ಹೆಸರನ್ನು ಇಟ್ಟನು. ಇದಾದ ನಂತರ ಎರಡನೇ ದಿವಸ ಪೂರ್ವ ದಿಸೆಯಲ್ಲಿ ಪದ್ಮಾಸನದಲ್ಲಿ ಕುಳಿತ ನಾಲ್ಕು ಮುಖಗಳಿಂದ ಸಹಿತರಾಗಿ ಯಜ್ಞೋಪವಿತ್ರ ಇತ್ಯಾದಿಯಿಂದ ಯುಕ್ತ ಹಾಗೂ ದೇವ ಮತ್ತು ದಾನವರಿಂದ ವಂದಿತ ಬ್ರಹ್ಮನ ಸ್ವರೂಪವನ್ನು ತೋರಿಸಿದನು. ರಾಜ ಹಾಗೂ ಭವ್ಯಸೇನ ಇತ್ಯಾದಿ ಜನರು ಅಲ್ಲಿಗೆ ಹೋದರು. ಆದರೆ ರೇವತಿ ರಾಣಿ ಜನರಿಂದ ಪ್ರೇರಿತರಾಗಿಯೂ ಕೂಡ ಅವಳು ಹೋಗಲಿಲ್ಲ. ಅವಳು ಇದನ್ನು ಕೇಳುತ್ತಿದ್ದಳು, ಈ ಬ್ರಹ್ಮ ಹೆಸರಿನ ದೇವ ಯಾರು? ಇದೇ ಪ್ರಕಾರ ದಕ್ಷಿಣ ದೆಸೆಯಲ್ಲಿ ಗರುಡನ ಮೇಲೆ ಆರೂಢನಾಗಿ ನಾಲ್ಕು ಭುಜಗಳಿಂದ ಸಹಿತ ಹಾಗೂ ಗದ, ಶಂಖ ಇತ್ಯಾದಿಗಳ ಧಾರಕನಾಗಿ ನಾರಾಯಣನ ಸ್ವರೂಪವನ್ನು ತೋರಿಸಿದನು. ಪಶ್ಚಿಮ ದೆಸೆಯಲ್ಲಿ ಎತ್ತಿನ ಮೇಲೆ ಆರೂಢ ಹಾಗೂ ಅರ್ಧಚಂದ್ರ ಜಟಾಯುಕ್ತ ಪಾರ್ವತಿ ಮತ್ತು ಬೇರೆ ಗುಣಗಳಿಂದ ಸಹಿತ ಶಂಕರನ ರೂಪವನ್ನು ತೋರಿಸಿದನು. ಉತ್ತರ ದೆಸೆಯಲ್ಲಿ ಸಮವಸರಣದ ಮಧ್ಯದಲ್ಲಿ ಎಂಟು ಪ್ರಾತಿಹಾರ್ಯಗಳಿಂದ ಸಹಿತ ಸುರ, ನರ, ವಿದ್ಯಾಧರ ಮತ್ತು ಮುನಿಗಳ ಸಮೂಹದಿಂದ ವಂದ್ಯಮಾನ ಪರ್ಯಂಕಾಸನದಿಂದ ಸ್ಥಿತರಾಗಿರುವ ತೀರ್ಥಂಕರರ ದೇವನ ರೂಪ ತೋರಿಸಿದನು. ಅಲ್ಲಿ ಎಲ್ಲ ಜನರು ಹೋದರು. ಆದರೆ ರೇವತಿ ರಾಣಿ ಜನರ ಮೂಲಕ ಪ್ರೇರಿತ ಮಾಡಲಾಗಿಯೂ ಕೂಡ ಹೋಗಲಿಲ್ಲ.
ಅವಳು ಇದನ್ನೇ ಹೇಳುತ್ತಿದ್ದಳು, ನಾರಾಯಣರು ಒಂಬತ್ತೇ ಇರುವರು, ರುದ್ರರು ಹನ್ನೊಂದೇ ಇರುವರು ಮತ್ತು ತೀರ್ಥಂಕರರು ಇಪ್ಪತ್ನಾಲ್ಕೇ ಇರುವರು. ಹೀಗೆ ಜಿನಾಗಮದಲ್ಲಿ ಹೇಳಿದ್ದಾರೆ ಮತ್ತು ಅವರೆಲ್ಲ ಆಗಿ ಹೋಗಿದ್ದಾರೆ. ಇವರು ಮಾತ್ರ ಮಾಯಾವಿ ಇರುತ್ತಾರೆ ಎಂದು ರೇವತಿ ರಾಣಿ ಹೇಳುತ್ತಾ ಇದ್ದಳು. ಎರಡನೇ ದಿವಸ ಚರ್ಯೆಯ ಸಮಯ ಅವನು ಒಬ್ಬ ಇಂತಹ ಕ್ಷುಲ್ಲಕನ ರೂಪ ಧರಿಸಿದನು. ಅವನ ಶರೀರ ರೋಗದಿಂದ ಕ್ಷೀಣವಾಗಿತ್ತು. ಅವನು ರೇವತಿ ರಾಣಿಯ ಮನೆಯ ಸಮೀಪ ದಾರಿಯಲ್ಲಿ ಮಾಯಾವಿ ಮೂರ್ಛೆಯಿಂದ ಬಿದ್ದುಕೊಂಡಿದ್ದನು. ರೇವತಿ ರಾಣಿ ಸಮಾಚಾರ ತಿಳಿದು ಆಗ ಅವಳು ಭಕ್ತಿಪೂರ್ವಕ ಎತ್ತುಕೊಂಡು ಬಂದಳು. ಅವನ ಉಪಚಾರ ಮಾಡಿದಳು ಮತ್ತು ಪಥ್ಯ ಮಾಡಲಿಕ್ಕೆ ಉದ್ಯುಕ್ತಳಾದಳು. ಆ ಕ್ಷುಲ್ಲಕ ಎಲ್ಲ ಆಹಾರ ಮಾಡಿ ದುರ್ಗಂಧದಿಂದ ಯುಕ್ತ ವಾಮನ ಅಂದರೆ ವಾಂತಿ ಮಾಡಿದನು. ರಾಣಿಯ ವಾಮನವನ್ನು ದೂರ ಮಾಡಿ ಅಂದಳು, ನಾನು ಪ್ರಕೃತಿಯ ವಿರುದ್ಧ ಆಪತ್ಯ ಆಹಾರವನ್ನು ಕೊಟ್ಟಿರುವೆನು. ರೇವತಿ ರಾಣಿಯ ಈ ಯುಕ್ತ ವಚನವನ್ನು ಕೇಳಿ ಕ್ಷುಲ್ಲಕನು ಸಂತೋಷದಿಂದ ಎಲ್ಲ ಮಾಯೆಯನ್ನು ಸಂಕೋಚನ ಮಾಡಿ ಅವಳನ್ನು ಗುಪ್ತಾಚಾರ್ಯರ ಪರೋಕ್ಷ ವಂದನೆ ಮಾಡಿಸಿ ಅವರ ಆಶೀರ್ವಾದ ಹೇಳಿದ ಮತ್ತು ಜನರ ಮಧ್ಯದಲ್ಲಿ ಅವಳ ಅಮೂಢ ದೃಷ್ಟಿಯ ಬಹಳಷ್ಟು ಪ್ರಶಂಸೆ ಮಾಡಿದನು. ಇದನ್ನೆಲ್ಲ ನೋಡಿ ಕ್ಷುಲ್ಲಕ ತನ್ನ ಸ್ಥಾನಕ್ಕೆ ಪುನಃ ಹೊರಟು ಹೋದನು. ರಾಜ ವರುಣ ಶಿವಕೀರ್ತಿ ಪುತ್ರನಿಗಾಗಿ ರಾಜ್ಯವನ್ನು ಕೊಟ್ಟು ಹಾಗೂ ತಪ ಗ್ರಹಣ ಮಾಡಿ ಮಹೇಂದ್ರ ಸ್ವರ್ಗದಲ್ಲಿ ದೇವನಾದನು. ಹಾಗೂ ರೇವತಿ ರಾಣಿಯೂ ಕೂಡ ತಪ ಮಾಡಿ ಬ್ರಹ್ಮಸ್ವರ್ಗದಲ್ಲಿ ದೇವನಾದಳು. ಎಲ್ಲರಿಗೂ ಜಯ ಜಿನೇಂದ್ರ.